ನಮಸ್ಕಾರ ವೀಕ್ಷಕರೇ, ನಮ್ಮ ಲೋಕ ಚಾನೆಲ್ಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇವತ್ತು ಶ್ರಾವಣ ಮಾಸದ ಕೊನೆಯ ಸೋಮವಾರ. ಇವತ್ತು ಗದಗ ಜಿಲ್ಲೆಯ ವರವಿಯ ಮಹಾ ಪುಣ್ಯಕ್ಷೇತ್ರವಾದಂಥ ವರವಿ ಮೌನೇಶ್ವರರ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಈ ಜಾತ್ರಾ ಮಹೋತ್ಸವಕ್ಕೆ ನಾಡಿನ ಅಲ್ಲದೆ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ವಿಶ್ವಕರ್ಮ ಸಮಾಜದವರು ಅಲ್ಲದೆ ಬೇರೆ ಎಲ್ಲ ಸಮಾಜದವರು ಕೂಡ ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಶ್ರೀ ಮೌನೇಶ್ವರರ ಕೃಪೆಗೆ ಪಾತ್ರರಾಗ್ತಾರೆ. ಐದು ದಿನಗಳ ಕಾಲ ನಡೆಯುವ ಈ ಜಾತ್ರಾ ಮಹೋತ್ಸವದ ಕುರಿತು ಹಾಗೂ ಮೌನೇಶ್ವರರ ಕುರಿತು ಒಂದೆರಡು ವಿಚಾರಗಳನ್ನ ವರವಿ ಕ್ಷೇತ್ರದ ಮಹಾಸ್ವಾಮೀಜಿಗಳಾದಂತಹ ಸ್ವಾಮೀಜಿಗಳು ನಮ್ಮ ಜೊತೆ ಹಂಚ್ಕೋತಾರೆ. ಬನ್ನಿ ಕೇಳೋಣ.
ವರವಿಕ್ಷೇತ್ರವಾಸಾಯ ಆಮ್ಲತೀರ್ಥ ವಿಹಾರಿಣೆ ಆತ್ಮಲಿಂಗ ಸ್ವರೂಪಾಯ ಶ್ರೀ ಮೌನೇಶ್ವರಾಯ ತೇ ನಮಃ. ಈ ಒಂದು ಗದಗ ಜಿಲ್ಲಾ ಶಿರಹಟ್ಟಿ ತಾಲೂಕಿನಲ್ಲಿ ಬರತಕ್ಕಂಥ ಈ ಒಂದು ಪುಣ್ಯಕ್ಷೇತ್ರ, ಈ ಒಂದು ಕ್ಷೇತ್ರ ಆ ಜಗದ್ಗುರು ಮೌನೇಶ್ವರನ ಒಂದು ಅನೇಕ ಪವಾಡಗಳಿಂದ ಲೀಲೆಗಳಿಂದ ನಾಡಿನ ತುಂಬ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಂತಹ ಕ್ಷೇತ್ರವಾಗಿದೆ. ಈ ಒಂದು ಒಂದು ತಿಂಗಳ ಶ್ರಾವಣ ಮಾಸಗಳ ಪರ್ಯಂತರ ಈ ಒಂದು ಮೌನೇಶ್ವರರ ಆ ವಿಶೇಷ ಪೂಜಾ ಕಾರ್ಯಕ್ರಮಗಳು ನೆರವೇರ್ತಾ ಬರ್ತವು. ಅದರಲ್ಲಿ ಕೊನೆಯದಾಗಿ ಇವತ್ತು ಶ್ರಾವಣ ಮಾಸದ ಕೊನೆಯ ಸೋಮವಾರ ಏನು ಬರ್ತದೆ, ಅದು ನಾಲ್ಕು ಸೋಮವಾರ ಆಗಿರ್ಬೋದು ಅಥವಾ ಐದನೇ ಸೋಮವಾರ ಆಗಿರ್ಬೋದು. ಆ ಪ್ರತಿಯೊಂದು ಶ್ರಾವಣ ಮಾಸದ ಕೊನೆಯ ಸೋಮವಾರ ದಿವಸ ರಥೋತ್ಸವದಿಂದ ಪ್ರಾರಂಭವಾಗಿ ಐದು ದಿನಗಳ ಪರ್ಯಂತ ಆ ಮೌನೇಶ್ವರರ ಜಾತ್ರಾ ಮಹೋತ್ಸವ ನಡೀತದೆ. ಸೋಮವಾರ ದಿವಸ ಆ ರಥೋತ್ಸವ, ಮಂಗಳವಾರ ಕಡುಬಿನ ಕಾಳಗ ಮತ್ತು ಬುಧವಾರ ದಿವಸ ಪಲ್ಲಕ್ಕಿ ಈ ಒಂದು ಪಕ್ಕದ ಊರಾಗಿರ್ತಕ್ಕಂಥ ಮೌನೇಶ್ವರರು ಆ ಮೊದಲು ಬಂದು ಕುಳಿತಂತ ಸ್ಥಳ ಆಗಿರುವಂತಹ ಚೆಬ್ಬಿ ಎಂಬ ಗ್ರಾಮಕ್ಕೆ ಹೋಗಿ ಆ ಒಂದು ಆ ಒಂದು ದಿನ ಸಂಪೂರ್ಣವಾಗಿ ಆ ಊರಿನಲ್ಲೆಲ್ಲ ಸಂಚರಿಸಿ ಆ ಒಂದು ಗ್ರಾಮವನ್ನ ಆ ಪವಿತ್ರವನ್ನಾಗಿ ಮಾಡಿ ಮತ್ತೆ ಒಂದು ಕ್ಷೇತ್ರಕ್ಕೆ ಬರುವಂತಹ ಪ್ರತೀತಿ. ಅದೇ ರೀತಿಯಾಗಿ ಗುರುವಾರ ದಿವಸ ಮೌನೇಶ್ವರರು ಆ ಫಕೀರರಾಗಿ ಅಲಾಯಿ ಗುಡ್ಡ, ಒಂದು ಅಲಾಯಿ ಆಡಿದಂತಹ ಒಂದು ಗುಡ್ಡ ಅಲಾಯಿ ಗುಡ್ಡ ಅಂತಿದೆ, ಅಲ್ಲಿ ಹೋಗಿ ಆ ಒಂದು ಅಲಾಯಿ ಗುಡ್ಡಕ್ಕೆ ಗುರುವಾರ ದಿವಸ ಪ್ರತಿ ವರ್ಷವೂ ಕೂಡ ಆ ಪಲ್ಲಕ್ಕಿಯಲ್ಲಿ ಹೋಗಿ ಅಲ್ಲಿ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನ ಏನೇ ಬೇಡ್ಕೊಂಡ್ರು ಕೂಡ ಅವರ ಇಷ್ಟಾರ್ಥಗಳು ಯಾವುದೇ ಸಂಶಯವಿಲ್ಲದ ಈಡೇರ್ತವು. ಅದು ಮಾತ್ರ ಶತಸಿದ್ಧ. ಆ ರೀತಿಯಾಗಿ ಅಲ್ಲಿ ಬ ಬಂದಂತ ಭಕ್ತರು, ಅನೇಕ ಭಕ್ತರು ಮನೆ ಇಲ್ಲದಂತ ಭಕ್ತರು ಮನೆಯನ್ನ ಕಟ್ತಾರ, ಮಕ್ಕಳು ಬೇಕಾದಂತ ಭಕ್ತರು ತೊಟ್ಟಿಲನ್ನ ಕಟ್ತಾರ, ಆ ವಿವಾಹ ಬೇಕಂದವರು ಆ ಹಂದ್ರವನ್ನು ಹಾಕ್ತಾರ. ಈ ರೀತಿಯಾಗಿ ತಮ್ಮ ಕೋರಿಕೆಗಳನ್ನ ಇಷ್ಟಾರ್ಥಗಳನ್ನ ಅಲ್ಲಿ ಅಲಾಯಿಗುಡ್ಡದಲ್ಲಿ ಈಡೇರಿಸ್ತಾರ. ಅದು ಒಂದು ಗುರುವಾರ ದಿವಸ ಪಲ್ಲಕ್ಕಿ ಅಲ್ಲಿಗೆ ಹೋಗಿ ಬರುವಂಥದ್ದು. ಮತ್ತ ಶುಕ್ರವಾರ ದಿವಸ ಕೊನೆಯದಾಗಿ ಮಹಾಪ್ರಸಾದ ಅಂತೇಳಿ ಆ ಒಂದು ಮೌನೇಶ್ವರರು ಅವ ರೂಪವನ್ನು ನಾವು ಮಜಾರ ರೂಪದಲ್ಲಿ ಕಾಣ್ತೀವಿ. ಆ ಒಂದು ಮೌನೇಶ್ವರನ ಮಾದಲಿಯನ್ನ ಮಾಡಿ, ಆ ಮಜಾರವನ್ನ ಮಾಡಿ, ಆ ಮಜಾರ ಮಂಟಪದಲ್ಲಿ ಅವರನ್ನ ಆವಾಹನೆ ಮಾಡಿಕೊಂಡು ಷೋಡಶೋಪಚಾರಗಳಿಂದ ಪೂಜೆಯನ್ನ ಮಾಡಿ ಎಲ್ಲ ಬಂದಂತ ಭಕ್ತರಿಗೆ ಆ ಪ್ರಸಾದ ರೂಪದಲ್ಲಿ ವಿನಿಯೋಗವನ್ನ ಮಾಡ್ತಕ್ಕಂತಹ ಒಂದು ಆ ಸಂಪ್ರದಾಯ ಪದ್ಧತಿ ಹಿಂದಿನಿಂದಲೂ ಕೂಡ ನಡೀತಕ್ಕಂಥ ಬಂದಿರತಕ್ಕಂಥದ್ದು ಆಗಿದೆ. ಈ ರೀತಿಯಾಗಿ ಐದು ದಿನಗಳ ಕಾಲ ವಿಶೇಷವಾಗಿ ಈ ಒಂದು ಶ್ರಾವಣ ಮಾಸದಲ್ಲಿ ಮೌನೇಶ್ವರರ ಜಾತ್ರಾ ಮಹೋತ್ಸವವು ಅತ್ಯಂತ ವಿಜೃಂಭಣೆಯಿಂದ ವೈಭವದಿಂದ ಸಾಗ್ತಾ ಬಂದಿದೆ ಅಂತಂದು ನಾವು ಹೇಳಬಹುದು.
ಕೇಳಿದ್ರಲ್ಲ ವೀಕ್ಷಕರೇ, ಶ್ರೀ ಕೊರವಿಯ ಮಹಾಕ್ಷೇತ್ರದ ಮಹಾಸ್ವಾಮೀಜಿಗಳಾದಂತಹ ಮೌನೇಶ್ವರ ಸ್ವಾಮಿಗಳು ಈವರೆಗೆ ತಮಗೆಲ್ಲ ಈ ಶ್ರಾವಣ ಮಾಸದಲ್ಲಿ ಕೊರವಿ ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ಎಲ್ಲ ಧಾರ್ಮಿಕ ಪೂಜಾ ವಿಧಿವಿಧಾನಗಳು ಮತ್ತು ಜಾತ್ರಾ ಮಹೋತ್ಸವದ ಪ್ರಾಮುಖ್ಯತೆಯನ್ನ ನಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ವೀಕ್ಷಕರೇ, ತಾವೆಲ್ಲ ಈ ವರವಿ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ದರ್ಶನವನ್ನ ಮಾಡಿ ಮೌನೇಶ್ವರರ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾರೆ.